ನಮಸ್ಕಾರ ಎಲ್ಲರಿಗೂ, welcome back to my channel. Mrs Kunder ಅವರೇ, ಏನು ಊರು ಬಿಟ್ಟು ಮಿನಿ ಹೋಗ್ತೀರಾ ಅಂತ ಕೇಳ್ತಿದ್ದೀರಾ? ಊರು ಬಿಟ್ಟು ಅಲ್ಲ ಮಾರೇ, ಒಂದು ಲೇನನ್ನು ಬಿಟ್ಟು ಇನ್ನೊಂದು ಲೇನಿಗೆ ಹೋಗುವಾಗಲೇ ಇಲ್ಲಿ ಕೂಗುದೇ ನಿಲ್ಲಿಸುದಿಲ್ಲ. ಯಾರು ಸಹ ನೆನೆಸ್ಬೇಕು ನಾವು ಊರೇ ಬಿಟ್ಟು ಹೋಗ್ತಿದ್ದೇವೆ ಅಂತೇಳಿ. ಬೊಬ್ಬೆ ನೋಡಿ ಬೊಬ್ಬೆ. ಕಿಯಾರ ಯಾರೊಟ್ಟಿಗೆ ಸಹ ಅಟ್ಯಾಚ್ ಆಗುದು ಬೇಗ. ಮೀನು ತಿನ್ನುವ ಅಂತೇಳಿ ಆಸೆ ಆಗ್ತಾ ಉಂಟು. ಅದರಿಂದಾಗಿ ಅಜ್ಮಾನ್ ಫಿಶ್ ಮಾರ್ಕೆಟಿಗೆ ಬಂದಿದ್ದೇವೆ ಮೀನು ಪರ್ಚೇಸ್ ಮಾಡಲಿಕ್ಕೆ. ಮೀನು ತಗೊಳ್ಳಿಕ್ಕೆ ಬಂದೇವೆ ಅಜ್ಮಾನ್ ಫಿಶ್ ಮಾರ್ಕೆಟಿಗೆ. ಏನಿಲ್ಲ ನಿಲ್ಲೆ. ನಮ್ಮ ಊರಲ್ಲೆಲ್ಲ ಹೇಗೆ ಮಾರ್ಕೆಟಿಗೆ ಹೋಗುವಾಗ ಬಲೆ ಅಕ್ಕ ಬಲೆ ಅಣ್ಣ ಅಂತ ಹೇಳ್ತಾರೆ, ಇಲ್ಲಿ ಸಹ ಹಾಗೆ ಮಾರೆ, ಬನ್ನಿ ಬನ್ನಿ ಅಂತ ಕರಿತಾ ಇರ್ತಾರೆ ಪಾಸ್ ಆಗುವಾಗ. ಆ Mrs.Kunder, ಅಜ್ಮನಲ್ಲಿ ಸಹ ತುಂಬ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಾ ಎಲ್ಲರೂ ಸಹ ನಿಮ್ಮನ್ನೇ ನೋಡ್ತಿದ್ದಾರೆ ಅಂತ ಹೇಳ್ತೀರಾ? ನನ್ನ ನೋಡ್ದು ಅದಕ್ಕೆಲ್ಲ ಮಾರಿ, ಮೀನೆಲ್ಲ ತಕೊಂಡ ಮೇಲೆ ಕ್ಲೀನಿಂಗ್ ಮಾಡಬೇಕಲ್ಲ. ಯಾರೆಲ್ಲ ಮೀನು ಪರ್ಚೇಸ್ ಮಾಡ್ತಾರೆ ಅವರನ್ನು ಇವರು ಕರೆಯುವುದು, ಬನ್ನಿ ಬನ್ನಿ ಕ್ಲೀನಿಂಗ್ ಮಾಡಿ ಕೊಡ್ತೇನೆ ಅಂತ ಹೇಳುದು ಇವರು. ಇಲ್ಲಿ 4 kg ಮೀನು ಕ್ಲೀನ್ ಮಾಡಿದಕ್ಕೆ 10 ದಿರಮ್, 2 kgಗೆ 5 ದಿರಮ್. 10 ದಿರಮ್ಸ್ ಅಂದ್ರೆ 233 ರೂಪಾಯಿ. ಬೇಕಿದ್ರೆ ಮನೆಯಲ್ಲಿ ಸಹ ಕ್ಲೀನ್ ಮಾಡ್ಬೋದು, ಆದ್ರೆ ಉದಾಸೀನ, ಮನೆಯೆಲ್ಲ ವಾಸನೆ ಬರ್ತದೆ ಅಂತವರಿಗೆ ಇಲ್ಲಿ ಕ್ಲೀನಿಂಗ್ ಆಪ್ಷನ್ ಉಂಟು. ಮತ್ತೆ ದೊಡ್ಡ ದೊಡ್ಡ ಮೀನು ಕ್ಲೀನ್ ಮಾಡ್ಲಿಕ್ಕೆ ಅಂತ ಶಾರ್ಪ್ ನೈಫ್ನು ಬೇಕು. ಇವರ ಹತ್ರ ಎಲ್ಲ ಟೈಪ್ದು ನೈಫ್ ಇರ್ತದೆ. ಅದರಿಂದಾಗಿ ಇಲ್ಲಿ ಕ್ಲೀನ್ ಮಾಡಿ ಹೋದ್ರೆ ಟೆನ್ಷನ್ ಇಲ್ಲ. ಕಾದು ಕಾದು ಸಾಕಾದ್ರೆ, ಬಾರಿಕೆ ಆದ್ರೆ, ಹಸಿವೆ ಆದ್ರೆ ಇಲ್ಲೊಂದು ವೆಂಡಿಂಗ್ ಮೆಷಿನ್ ಉಂಟು. ಇಲ್ಲಿ 5 ದಿರಮ್ 10 ದಿರಮ್ ಎಷ್ಟು ಬೇಕು ಹಾಕಿದ್ರೆ ಯಾವುದು ಬೇಕು ಸೆಲೆಕ್ಟ್ ಮಾಡಬೇಕು. ಚಿಪ್ಸ್ ಬೇಕಾ, ಕ್ಯಾಂಡಿ ಬೇಕಾ, ಜ್ಯೂಸ್ ಬೇಕಾ, ಅದರ ಕೆಳಗೆ ನಂಬರ್ ಇರ್ತದೆ. ಆ ನಂಬರ್ ಹಾಕಿ ಎಂಟರ್ ಒತ್ತಿದ್ರೆ ಆ ಐಟಮ್ ಕೆಳಗೆ ಬೀಳ್ತದೆ. ಬಿತ್ತು. ಈಗ ಕಲೆಕ್ಷನ್ ಮಾಡಲಿಕ್ಕೆ ಗಿರಾಕಿ ರೆಡಿ ಇದ್ದಾರೆ ನೋಡಿ. ಕಲೆಕ್ಟ್ ಮಾಡಿ ಉಳಿದ ಚೇಂಜ್ ಎಲ್ಲ ಇಲ್ಲಿ ಬೀಳ್ತದೆ. ಕೆಲವು ಐಟಮ್ 1-2 ದಿರಮ್ ಇದ್ರೆ ನಿಮ್ಮ ಹತ್ರ ಚೇಂಜ್ ಇಲ್ಲ ಅಂತೇಳಿ ಟೆನ್ಷನ್ ಇಲ್ಲ. 10 ದಿರಮ್ ಹಾಕಿದ್ರೆ ಸಹ ಉಳಿದ ಚೇಂಜ್ ಎಲ್ಲ ಹಿಂದೆ ಬರ್ತದೆ. ಮೆಷಿನಲ್ಲಿ ನಂಬರ್ ಎಂಟರ್ ಮಾಡ್ಬೇಕಂತ ಹೇಳಿದೆ ಅಲ್ಲ ನೋಡಿ, ಚಿಪ್ಸ್ ಕೆಳಗೆ 09 ಉಂಟು. ಸೊ ಮೆಷಿನಲ್ಲಿ 09 ಒತ್ತಿ ಎಂಟರ್ ಒತ್ತಿದ್ರೆ ಆಯ್ತು, ಚಿಪ್ಸ್ ನಿಮ್ಮ ಕೈಗೆ ಬಂದು ಬಿಡ್ತದೆ. ಎ ಆದ ಮೇಲೆ ಬಿ ಎಲ್ಲಿ ಬರೆಯುವುದು ಇವಳಿಗೆ ಗೊತ್ತಿಲ್ಲ, ಆದ್ರೆ ಚಿಪ್ಸ್ ಕರೆಕ್ಟ್ ಗೊತ್ತುಂಟು ಎಲ್ಲಿ ಕೆಳಗೆ ಬೀಳ್ತದೆ ಅಂತೇಳಿ.
ಫ್ರೆಶ್ ಮೆಂತೆ ಸೊಪ್ಪು ತಂದೆ. ಇಲ್ಲಾಂದರೆ ಒಂದು ಕಟ್ಟೆಗೆ 1 ದಿರಮ್, 1 ದಿರಮ್ ಅಂದರೆ 23 ರೂಪಾಯಿ ಊರುದು. ಮಾರ್ಕೆಟಿಗೆ ಹೋದ ಕಾರಣ 6 ಕಟ್ಟೆಗೆ 5 ದಿರಮ್. ಇಷ್ಟು ದೊಡ್ಡ ಉಂಟು ನಮ್ಮ ಕಟ್ಟ, ಆಗ್ಬೋದು, not bad. 6 ಕಟ್ಟೆಗೆ 5 ದಿರಮ್. ಹೈಪರ್ ಮಾರ್ಕೆಟಲ್ಲೆಲ್ಲ ಒಂದು ಕಟ್ಟೆಗೆ 1 ದಿರಮ್. ಇದು ನಂಗೆ ಗೊತ್ತಿಲ್ಲ ಊರಲ್ಲಿ ಸಿಗ್ತದಾ ಇಲ್ಲವಾ ಅಂತೇಳಿ, ನಾನು ನೋಡಿದಾಗೆ ಆಗಲಿಲ್ಲ. ನೀವು ನೋಡಿದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಇದು ರ್ಯಾಡಿಶ್ ವಿತ್ ಲೀವ್ಸ್, ನಮ್ಮೆಲ್ಲರ ಫೇವ್ರೆಟ್ ವೆಜಿಟೇಬಲ್ ಇದು, ತುಂಬ ಇಷ್ಟ, ಒಳ್ಳೆ ಆಗ್ತದೆ. ಇದರ ರೆಸಿಪಿ ನಾನು ಆಲ್ರೆಡಿ ಹಾಕಿದ್ದೇನೆ, ತುಂಬ ಟೇಸ್ಟಿಯಾಗಿ ಆಗ್ತದೆ. ಇಷ್ಟು ಕ್ಯೂಟ್ ಉಂಟಲ್ಲ ಗೆಡ್ಡೆ. <laughs> ಕ್ಯೂಟ್ ಉಂಟು.
ರ್ಯಾಡಿಶ್ಗಿಂತ ಇದು ರ್ಯಾಡಿಶ್ ತುಂಬ ಟೇಸ್ಟಿ ಆಯ್ತಾ. ನೀವು ಟ್ರೈ ಮಾಡಿಲ್ಲ ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರ್ತದೆ. ನೀವು ಹೇಗೆ ವೈಟ್ ರ್ಯಾಡಿಶ್ ಮಾಡ್ತೀರಿ ಹಾಗೆ ಮಾಡಬೇಕು. ಸ್ವಲ್ಪ ಲಾಸ್ಟಿಗೆ ತೆಂಗಿನಕಾಯಿ ಎಲ್ಲ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರ್ತದೆ. ವೈಟ್ ರ್ಯಾಡಿಶ್ಗಿಂತ ಟೇಸ್ಟಿ ಇದು. ಟ್ರೈ ಮಾಡಿ ಆಯ್ತಾ, ಟ್ರೈ ಮಾಡಲಿಲ್ಲದ್ರೆ. ಕುಂದರ್ ಚಂಡಿ ಕೋರಿ ಆಗಿದ್ದೀರಿ ಕೇಳ್ತೀರಾ? ಚಂಡಿ ಕೋರಿ ಎಣ್ಣೆ ಹಾಕಿದ್ದು, ಸ್ವಲ್ಪ ಕುದಲ್ದು ತುಂಬ ಟೆನ್ಷನ್ ಆಯ್ತಾ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದು. ಇದ್ದ 4 ಕುದಲನ್ನು ಸ್ವಲ್ಪ ಬಚಾವ್ ಮಾಡಿ ಇಡುವ ಅಂತೇಳಿ ಎಣ್ಣೆ ಹಾಕಿದ್ದು. ನಾನು ನಾರ್ಮಲಿ ಕೊಕೊನಟ್ ಆಯಿಲ್ ಹಾಕುದು, ನಾನು ಬೇರೆ ಯಾವುದು ಎಣ್ಣೆ ಸಹ ಯೂಸ್ ಮಾಡೋದಿಲ್ಲ. ನಾನು ಯೂಸ್ ಮಾಡೋದು ಕೊಕೊನಟ್ ಆಯಿಲ್. ಅದಕ್ಕೆ ಸ್ವಲ್ಪ ಕ್ಯಾಸ್ಟರ್ ಆಯಿಲ್ ಹಾಕ್ತೇನೆ. ಕ್ಯಾಸ್ಟರ್ ಆಯಿಲ್ ಹಾಕಿ ಯೂಸ್ ಮಾಡೋದು, ತುಂಬ ಬೆನಿಫಿಟ್ ಆಯಿತು. ಮತ್ತು ಲಾಸ್ಟ್ ಟೈಮ್ ನಾನು ಹೇಳಿದ್ದೆ ಸ್ಯಾಟಿನ್ ಪಿಲ್ಲೋ ಕವರ್ ತುಂಬ ಹೆಲ್ಪ್ಫುಲ್ ಆಯ್ತು ಆಯಿತಾ. ಮುಂಚೆ ನಾನು ಎಣ್ಣೆ ಹಾಕಿ ಕೂದಲು ಬಾಚುವಾಗ ತುಂಬ ಹೇರ್ ಫಾಲ್ ಆಗ್ತಿತ್ತು. ನಾನು ನಾರ್ಮಲ್ ಕಾಟನ್ ಪಿಲ್ಲೋ ಕವರಲ್ಲಿ ಮಲಗ್ತಿರುವಾಗ ತುಂಬ ಅಂದರೆ ತುಂಬ ಹೇರ್ ಫಾಲ್ ಆಗ್ತಿತ್ತು. ಈಗ ಸ್ಯಾಟಿನ್ ಪಿಲ್ಲೋ ಕವರ್ ಯೂಸ್ ಮಾಡಿದ ನಂತರ ತುಂಬ ಕಮ್ಮಿ ಆಗಿದೆ. ಇದು ಫುಲ್ ಕಮ್ಮಿ ಆಯ್ತು ಅಂತ ಹೇಳಲಿಕ್ಕೆ ಆಗುದಿಲ್ಲ, ಬಟ್ ಮ್ಯಾನೇಜಬಲ್ ಅಂತ ಹೇಳ್ಬೋದು. ಇಷ್ಟು ಹೋಗುವಲ್ಲಿ ಈಗ ಇಷ್ಟು ಹೋಗ್ತಾ ಉಂಟು ಅಷ್ಟು. ಇನ್ನು ಕಮ್ಮಿ ಕಮ್ಮಿ ರೆಡ್ಯೂಸ್ ಆಗ್ಬೋದು. ಒಮ್ಮೆಲೆ ನಮಗೆ ಎಫೆಕ್ಟ್ ಕಾಣುದಿಲ್ಲಲ್ಲ, ಸೊ ಕಮ್ಮಿ ಕಮ್ಮಿ ರೆಡ್ಯೂಸ್ ಆಗ್ಬೋದು. ಅದರಿಂದಾಗಿ ನೀವು ಸ್ಯಾಟಿನ್ ಪಿಲ್ಲೋ ಕವರ್ ಯೂಸ್ ಮಾಡಲಾದ್ರೆ ಮಾಡಿ ಆಯಿತಾ. ಮೀಶೋದಲ್ಲಿ, ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲಿ ತುಂಬ ಕಡೆ ಸಿಗ್ತದೆ. ನಾನು ಮೀಶೋದಿಂದ ತಗೊಂಡದ್ದು 180 ರುಪೀಸ್ ಕೊಟ್ಟಿದ್ದೇನೆ 2 ಪಿಲ್ಲೋ ಕವರ್ಗೆ. ಸೊ ನೀವು ತಗೊಳ್ಳಿಲ್ಲಾದ್ರೆ ಟ್ರೈ ಮಾಡಿ, ಯೂಸ್ ಮಾಡಿ. ಸ್ಕಿನ್ಗೆ ಸಹ ಒಳ್ಳೆ ಅಂತೇಳಿ ಒಬ್ಬರು ಕಮೆಂಟಲ್ಲಿ ಹೇಳಿದರು. ಸ್ಕಿನ್ಗೆ ನನಗೆ ತುಂಬ ಬೆನಿಫಿಟ್ ಆಯಿತು. ನನಗೆ ಮುಂಚೆ ತುಂಬ ಪಿಂಪಲ್ಸ್ ಬೀಳ್ತಿತ್ತು, ಈಗ ಸ್ವಲ್ಪ ಕಮ್ಮಿ. ಇದೆಲ್ಲ ಬಿದ್ದದ್ದು ಈಗ ಕ್ರಿಸ್ಮಸ್ ಅಲ್ಲ, ಕ್ರಿಸ್ಮಸ್ಗೆ ಬಲ್ಬ್ ಕ್ರಿಸ್ಮಸ್ಗೆ ಬಿದ್ದಿದೆ. ಯಾಕಂದರೆ ನಾನು ನೀರು ಕುಡಿತಿರ್ಲಿಲ್ಲ, ತುಂಬ ಬ್ಯುಸಿ ಇದ್ದ ಕಾರಣ ನನಗೆ ನೀರು ಕುಡಿಯೋದಂದರೆ ಒಂದು ಇಷ್ಟ ಇಲ್ಲ. ನಾನು ತುಂಬ ಕಮ್ಮಿ ನೀರು ಕುಡಿಯೋದು, ಅದರಿಂದಾಗಿ ನನಗೆ ಪಿಂಪಲ್ಸ್ ಬಿದ್ದಿತ್ತು. ಇಲ್ಲದ್ರೆ ಫೇಸ್ ತುಂಬ ಕ್ಲಿಯರ್ ಆಗಿತ್ತು ನಂದು. ಸೊ ಟ್ರೈ ಮಾಡಿ, ಯೂಸ್ ಮಾಡಲಿಲ್ಲದ್ರೆ ಟ್ರೈ ಮಾಡಿ. ಮತ್ತು ನಿಮಗೆ ಬೆನಿಫಿಟ್ ಆಗಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ, ಬೇರೆಯವ್ರಿಗೆ ಹೆಲ್ಪ್ ಆಗ್ತದೆ.
ಊಟಾಗಿ ನಂಗೆ ಫ್ರೈ ಮಾಡಲಿಕ್ಕೆ ಮ್ಯಾರಿನೇಷನ್ ಮಾಡಿದ್ದೇನೆ. ಇದು ಬೂತಾಯಿ, ತರು ಬೂತಾಯಿ ಹಾಗೂ ವೀನಕ್ಕಾಗಿ ಎಟ್ಟಿ. ಅವರು ಮೀನು ತಿನ್ನೋದಿಲ್ಲ, ಅದಕ್ಕೆ ಅವರಿಗೆ ಎಟ್ಟಿ ಮ್ಯಾರಿನೇಷನ್ ಮಾಡಿ ಇಟ್ಟಿದ್ದೇನೆ. ಇನ್ನು ಫ್ರೈ ಮಾಡಿ ರಪಕ್ಕ ಊಟ ಮಾಡೋದು.
Kiaraನಿಗೆ Skating Shoes ತಗೊಳ್ಳಿಕ್ಕೆ ನಾವೀಗ ಅಜ್ಮಾನಲ್ಲಿರುವ ಸಿಟಿ ಸೆಂಟರ್ಗೆ ಬಂದಿದ್ದೇವೆ.
ನಾವು ಸಿಟಿ ಸೆಂಟರ್ ಬರ್ತೇವೆ. ನಾನೆಲ್ಲ ತೂತಾನೆ ಐದೊಡ್ಡ Skating Shoes ಇತ್ತು. ಮತ್ತೆ ಅಲ್ಲಿ ಏರೋಪ್ಲೇನ್ ಇತ್ತು.
ಏರೋಪ್ಲೇನ್ ಉಂಟು ಆಚೆ, ಏರೋಪ್ಲೇನ್ ಹೋಗ್ತಾ ಉಂಟು, ಅದು ಹೇಳಿಬಿಟ್ಲು.
ಎಲ್ಲ ಇಲ್ಲಿಯ ಸಿಟಿ ಸೆಂಟರ್ಗಳಲ್ಲಿ ಕ್ಯಾರಿಫೋರ್ ಇರ್ತದೆ ಆಯ್ತಾ. ಕ್ಯಾರಿಫೋರ್ ಅಂದರೆ ಸೂಪರ್ ಮಾರ್ಕೆಟ್. ಇಲ್ಲಿಯ ಡ್ರೈ ಫ್ರೂಟ್ಸ್ ಕ್ವಾಲಿಟಿ ಅಂತೂ ಹೇಳುದೇ ಬೇಡ, ಭಾರಿ ಒಳ್ಳೆ ಇರ್ತದೆ. ಈ ಮೆಷಿನ್ ಮೇಲೆ ಬಾದಾಮ್ ಹಾಗೂ ಪೀನಟ್ಸ್ ಹಾಕಿರ್ತಾರೆ. ಕೆಳಗೆ ಪ್ರೆಸ್ ಮಾಡಿದ್ರೆ ಫ್ರೆಶ್ ಆದ ಬಟರ್ ಬರ್ತದೆ, ಪೀನಟ್ ಬಟರ್ ಹಾಗೂ ಆಲ್ಮಂಡ್ ಬಟರ್. ಇಲ್ಲಿಯ ಫ್ರೂಟ್ಸ್ ಇರಲಿ, ವೆಜಿಟೇಬಲ್ಸ್ ಇರಲಿ, ಡ್ರೈ ಫ್ರೂಟ್ಸ್ ಇರಲಿ, ಸೀರಿಯಲ್ಸ್ ಇರಲಿ, ಅದರ ಕ್ವಾಲಿಟಿ ಅಂತೂ ಹೇಳುದೇ ಬೇಡ. ಇಲ್ಲಿ ತುಂಬಾನೇ ಲೋಕಲ್ಸ್ ಹಾಗೂ ಬೇರೆ ದೇಶದ ಹಲವಾರು ಜನರು ಬಂದು ಶಾಪಿಂಗ್ ಮಾಡ್ತಾರೆ. ಅದಕ್ಕಾಗಿ ಅವರ ಕ್ವಾಲಿಟಿ ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಮಾಡ್ತಾರೆ.
ಇಲ್ಲಿ ಕೆಲವು ದೇಶದವರಿಗೆ ಏರ್ ಫ್ರೈ ಮಾಡಿದ ಬಟಾಟೆ ಹಾಗೂ ಗೆಣಸು ತುಂಬ ಇಷ್ಟ ಇರ್ತದೆ. ಯಾಕಂದರೆ ಅವರು ಅವರ ಬೇರೆ ಡಿಶಸ್ಗಳಿಗೆಲ್ಲ ಯೂಸ್ ಮಾಡ್ತಾರೆ. ಅದು ಸಹ ಇಲ್ಲಿ ರೆಡಿಮೇಡ್ ಸಿಗ್ತದೆ. ಕೊಂಡೋಗಿ ಸಿಪ್ಪೆ ತೆಗೆದು ಬಿಸಾಡಿ ಸೀದಾ ಅಡಿಗೆಗೆ ಹಾಕಿದ್ರೆ ಆಯಿತು. ಚೀಸ್ ಹಾಗೂ ಪ್ರೊಸೆಸ್ಡ್ ಮೀಟಿನ ವೆರೈಟಿ ನೋಡಿ. ಇಲ್ಲಿ ಅವರು ಚೀಸನ್ನು ತುಂಬ ಬಳಕೆ ಮಾಡ್ತಾರೆ. ಅಂತೂ ಇಂತೂ ಶಾಪಿಂಗ್ ಆಯಿತು. ಇವಳ Skating Shoes ನಮಗೆ ಸಿಗಲಿಲ್ಲ.
ಆಯಿತು, ಸ್ವಲ್ಪ ಶಾಪಿಂಗ್, ಇವಳ Skating Shoes ಸಿಗಲಿಲ್ಲ. ಈಗ ನೆಕ್ಸ್ಟ್ ಹೋಗಿ ಹೋಗಿ ನೋಡುವ. Kiara and mamma matching matching. ಇದು ಎಂತ ಇದು?
ಆತ್ಮ ಕ್ರೊಸೆಂಟ್.
ಕ್ರೋಶೆಂಟ್.
ತಿನ್ನುವ ತಿನ್ನುವ ಇರ್ತವೆ.
ತಿನ್ನುವ ತಿನ್ನುವ ಆಗ್ತದೆ ನನ್ನ ಡೈಲಾಗ್ ನಂಗೆ. ತಿನ್ನುವ ಆಗ್ತದೆ ನನ್ನ ಡೈಲಾಗ್ ನಂಗೆಯಾ?
ಇಲ್ಲ, ಇದು ನನ್ನದು.
ಈಗ ನಾವು ನೆಕ್ಸ್ಟೋಗೆ ಬಂದಿದ್ದೇವೆ. ಇಲ್ಲಿ ಇವಳ Skating Shoes ಸಿಕ್ಕಿತು.
ನನ್ನ ಕಾಲು, ನನ್ನ ಕಾಲು, ನನ್ನ ಕಾಲು, ನನ್ನ ಕಾಲು, ನನ್ನ ಕಾಲು.
Size adjusted. Here, how? How do I?
ಕಾಲ ನಿಲ್ಲು ನಿಲ್ಲು.
How do I adjust?
Finally ಇವಳಿಗೆ Skating Shoes ಸಿಕ್ಕಿತು. ಈ ಶೂಸ್ ಎಕ್ಸ್ಟೆಂಡೇಬಲ್, ಒಂದು 2ರಿಂದ 3 ವರ್ಷ ಯೂಸ್ ಮಾಡ್ಬೋದು ಆರಾಮ್ಸೆ, ಟೆನ್ಷನ್ ಇಲ್ಲ.
ಓಕೆ, ರೆಡಿಯಾ? ಸ್ಪೀಡ್ ಹೋಗ್ಬೇಡ ಹೆಚ್ಚು, ಸ್ಪೀಡ್ ಹೋಗ್ಬೇಡ ಹೆಚ್ಚು.
ಯಾ. ಸ್ಪೀಡ್ ಹೋಗಬೇಕು. ನಾನು ಫಾಸ್ಟ್ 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 ಹೋಗ್ತಾನೆ.
ಹಾಂ, ಓಕೆ ಓಕೆ ಓಕೆ.
ನಾನು ಸರಿ ಹೋಗ್ತಾನೆ. ನಾನು ಸರಿ ಹೋಗ್ತೇನೆ. ನಾನು ಬೀಳ್ತಾನೆ ಇಲ್ಲಿ.
ಖುಷಿಯಾ
ಹಾಕಿ ನಿಲ್ಲಿಕ್ಕೆ ಆಗೋಲ್ಲ, ಇವಳು ಸ್ಪೀಡ್ ಹೋಗೋದು.
ನಾನು ಹೀಗೆ ಮಾಡ್ತೇನೆ.
ಕಿಯಾ? ಖುಷಿಯಾ?
ಆ.
ಖುಷಿಯಾ? ತುಂಬ ಖುಷಿಯಾ?
ಇದರ ಜೊತೆ ಹೆಲ್ಮೆಟ್ ಹಾಗೂ ನೀ ಪ್ಯಾಡ್ಸ್ ಎಲ್ಲ ಸೇಫ್ಟಿಗೆ ಎಂತೆಲ್ಲ ಬೇಕು ಎಲ್ಲ ಕೊಟ್ಟಿದ್ದಾರೆ. ನಂಗಂತೂ ಸ್ಕೇಟಿಂಗ್ದು ಹೆಡ್ ಟೇಲ್ ಗೊತ್ತಿಲ್ಲ ಮಾರೆ. ನನ್ನ ಹಸ್ಬೆಂಡ್ ಅಂತೂ ಮುಂಚೆ ಸ್ಕೇಟಿಂಗ್ ಮಾಡಿದ್ದಾರೆ ಅವರ ಬಾಲ್ಯ ಟೈಮಲ್ಲೆಲ್ಲ. ಅದರಿಂದಾಗಿ ಅವರೇ ಕಿಯಾರಾಗಿ ಸ್ಕೇಟಿಂಗ್ ಕಲಿಸ್ತಾ ಇದ್ದಾರೆ. ಅವಳು ಹೋಗುದು ನೋಡುವಾಗ ನನ್ನ ಹಾಟೆಯಲ್ಲಿ ಸ್ಕೇಟ್ ಆಗ್ತಾ ಉಂಟು, ಹೆದರಿಕೆ ಆಗ್ತಾ ಉಂಟು, ಎಲ್ಲಿ ಬಿದ್ದು ತಾಗ್ತದೆ ಅಂತೇಳಿ. ಆದ್ರೆ ಹೇಳ್ತಾರಲ್ಲ, ನೋ ಪೇನ್ ನೋ ಗೇನ್ ಅಂತೇಳಿ. ಎಲ್ಲರ ಲೈಫಲ್ಲಿ ನಾವು ಒಂದು ಸ್ಪೋರ್ಟ್ಸ್ ಅನ್ನು ಇನ್ವಾಲ್ವ್ ಮಾಡಬೇಕು. ಆಗ ಹೆಲ್ದಿಯಾಗಿ ಸಹ ಇರ್ತೇವೆ, ಮೆಂಟಲಿ ಸ್ಟ್ರೆಸ್ ಫ್ರೀ ಆಗಿ ಸಹ ಇರ್ತೇವೆ. ಅದು ಚಿಕ್ಕ ಸ್ಪೋರ್ಟ್ ಇರಲಿ, ದೊಡ್ಡ ಸ್ಪೋರ್ಟ್ ಇರಲಿ, ಸ್ಪೋರ್ಟ್ ಸ್ಪೋರ್ಟೇ ಅಲ್ಲ ಮಾರೇ.
ಈ ವರ್ಷದು ಲಾಸ್ಟ್ ಮಾರ್ನಿಂಗ್ ನಂದು. ಕಿಯಾರನ್ ಸ್ಕೂಲ್ಗೆ ಬಿಟ್ಟು ಬಂದೆ. ಈಗ ಜಿಮ್ ಟೈಮ್, ಜಿಮ್ಮಿಗೆ ಹೋಗುವ ಟೈಮ್. ನನ್ನ ನ್ಯೂ ಇಯರ್ ರೆಸೊಲ್ಯೂಷನ್ ನಿಮಗೆ ಗೊತ್ತುಂಟಲ್ಲ, ನ್ಯೂ ಇಯರ್ ರೆಸೊಲ್ಯೂಷನ್ ನಂದು ಫಿಟ್ನೆಸ್, ಸ್ವಲ್ಪ ಹೆಲ್ದಿ ಆಗಬೇಕು, ಮೋರ್ ದೆನ್ ಸಪುರ ಆಗಬೇಕು, ನನಗೆ ಹೆಲ್ದಿ ಆಗಬೇಕು, ಹಾಗೂ ಸ್ವಲ್ಪ ಸಪುರ ಸಹ ಆಗಬೇಕು ಅಲ್ಲ. ನಮ್ಮದು ಎಷ್ಟು ಹೈಟ್ ಉಂಟು ಅದರ ಪ್ರಕಾರ ವೇಟ್ ಇದ್ದರೆ ಒಳ್ಳೆಯದೇ.
ಓಕೆ, ಹೋಗುವ ಬನ್ನಿ ಜಿಮ್ಮಿಗೆ. ಯಾರ ಸ್ಕೂಲ್ಗೆ ಬಂದಿದ್ದೇನೆ. ಇಲ್ಲಿ ಆಲ್ರೆಡಿ 2025 ಹ್ಯಾಪಿ ನ್ಯೂ ಇಯರ್ banner ಹಾಕಿ ಆಗಿದೆ, ತೋರಿಸ್ತೇನೆ. 2025 ಎಷ್ಟು ಬೇಗ ಈ ವರ್ಷ ಹೋಯ್ತಲ್ಲ. ಬನ್ನಿ, ನಮ್ಮ ಚಿಟಿಪಿಟಿಯನ್ನು ಪಿಕಪ್ ಮಾಡುವ ಟೈಮ್, ಹೋಗಿ ಪಿಕಪ್ ಮಾಡುವ.
ಸ್ಕೂಲಲ್ಲಿ ಡೆಕೋರೇಷನ್ ಮಾಡಲಿ, ಪಟಾಕಿ ಬಿಡ್ಲಿ, ಇವಳಿವಳ ಕುದುರೆ ಜೊತೆ ತಿರ್ಗಾಡಿಕೊಂಡಿರ್ತಾಳೆ.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ ಸುತ್ತೇಳು ಲೋಕದಲ್ಲಿ.
ಸಂಜೆ ವಿಯಾನ್ ಹಾಗೂ ನನ್ನ ಫ್ರೆಂಡ್ ಮನೆಗೆ ಬಂದಿದ್ರು. ನಮ್ಮ ಜೊತೆ ಇವರು ಜುಂಬ ಮಾಡ್ತಾ ಇದ್ದಾರೆ, ಬ್ರೇಕ್ ಡ್ಯಾನ್ಸ್ ಆಗಿ.
Happy New Year! God bless you. Subscribe ಮಾಡಿ ಅಷ್ಟೇ. Take care. Bye bye. You thank you.
December ಹೇಗೆ ಹೋಯ್ತಂತೇಳಿ ಗೊತ್ತಾಗಲಿಲ್ಲ. ಡಿಸೆಂಬರ್ ಅಂತೂ ನನ್ನ favourite month. Full festival Christmas vibes ಅಲ್ಲ, ನನ್ನ ಫೇವ್ರೆಟ್ ಮಂತ್. ಹೇಗೆ ಹೋಯಿತು ಗೊತ್ತೇ ಆಗಲಿಲ್ಲ. ಚರ್ಚಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಯಾಕಂದರೆ ಹಸ್ಬೆಂಡ್ಗೆ ಆಫೀಸ್ ಇತ್ತು. ಅದರಿಂದಾಗಿ ಮನೆಯಲ್ಲಿ ಒಂದು ಫೆಲೋಶಿಪ್ ಆಗಿ ಮಾಡ್ತಾ ಇದ್ದೇವೆ ಹಾಗೂ ಪ್ರೇಯರ್ ಮಾಡ್ತಾ ಇದ್ದೇವೆ. Last prayer of 31st. ಪ್ರೇಯರೇ ನಮಗೆ ಬಲ ಅಲ್ಲ, ಭಕ್ತಿಯೇ ನಮಗೆ ಎಲ್ಲ ಅಲ್ಲ. ನಮ್ಮ ಜೊತೆ ದೇವರಿದ್ರೆ ನಾವು ಎಂತ ಸಹ ಲೈಫಲ್ಲಿ ಸಾಧಿಸ್ಬೋದು. ಈ ವರ್ಷ ನಾವು ಯಾರನ್ನು ಕಳೆದಿದ್ದೇವಾ, ಒಳ್ಳೆದಕ್ಕೆ ಕಳೆದಿದ್ದೇವಾ, ಕೆಟ್ಟದಕ್ಕೆ ಕಳೆದಿದ್ದೇವಾ ಗೊತ್ತಿಲ್ಲ. ಕೆಲವು ನಮ್ಮ ಲೈಫಿಂದ ಪರ್ಮನೆಂಟ್ ಆಗಿ ಹೋಗಿದ್ದಾರೆ, ಕೆಲವರು ಬಂದಿದ್ದಾರೆ. ಎಲ್ಲದಕ್ಕೆ ದೇವರಿಗೆ ಸ್ತೋತ್ರ ಹೇಳುತ್ತಾ ಈ ವರ್ಷವನ್ನು ಒಳ್ಳೆ ರೀತಿಯಲ್ಲಿ ನಮಗೆ ಫಿನಿಶ್ ಮಾಡಿ ಹೊಸ ವರ್ಷಕ್ಕೆ ಕಾಲಿಡುವ ಅವಕಾಶ ಕೊಟ್ಟದಕ್ಕಾಗಿ ಸ್ತೋತ್ರ ಹೇಳ್ತಾ ಈ ಲಾಸ್ಟ್ ಪ್ರೇಯರನ್ನು ಮುಗಿಸ್ತಾ ಇದ್ದೇವೆ. 31st night UAE ಅಂತೂ ತುಂಬ ಕಡೆಯಲ್ಲಿ ಫೈರ್ ವರ್ಕ್ಸ್ ನಡೀತದೆ ಆಯ್ತಾ. ಅಬುಧಾಬಿಯಲ್ಲಿ ರೆಕಾರ್ಡ್ ಬ್ರೇಕಿಂಗ್ ಫೈರ್ ವರ್ಕ್ಸ್ ನಡೆದಿತ್ತು. ನಾವು ದುಬೈಗೆ ಹೋಗ್ತಾ ಇದ್ದೇವೆ ಬುರ್ಜ್ ಖಲೀಫಾದಲ್ಲಿರುವ ಫೈರ್ ವರ್ಕ್ಸ್ ನೋಡ್ಲಿಕ್ಕೆ. ಈ ವರ್ಷ ಟೋಲ್ ಗೇಟ್ ರೇಟ್ 2 ದಿರಂ ಜಾಸ್ತಿ ಆಗಿದೆ. ಮುಂಚೆ 4 ದಿರಂ ಇತ್ತು, ಇನ್ನು ಮೇಲೆ 6 ದಿರಂ.
ಕಡೆ ರೋಡ್ ಎಲ್ಲ ಬ್ಲಾಕ್ ಮಾಡಿದ್ದಾರೆ. ಈಗ ಬಂದೇವು ನಾವು ಬುರ್ಜ್ ಖಲೀಫಾ ಹತ್ರ. ಬುರ್ಜ್ ಖಲೀಫಾ ಕಡೆಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಫುಲ್ ಜಾಮೋ ಜಾಮ್, ಫುಲ್ ಕಡೆ ಎಲ್ಲ ಕಡೆ ಬ್ಲಾಕ್ ಮಾಡಿದ್ದಾರೆ.
ಬ್ಲಾಕ್ ಮಾಡಿದ್ದಾರೆ ಅವರು.
ಅದರಿಂದಾಗಿ ಎಲ್ಲರೂ ಸಹ ರೋಡಲ್ಲೇ ನಿಲ್ಲಿಸಿ ನೋಡ್ತಿದ್ದಾರೆ. ತೋರಿಸ್ತಾನೆ.
ನಮ್ಮಾಗೆ ಎಷ್ಟು ಜನ ಬಂದಿದ್ದಾರೆ ನೋಡಿ ಫೈರ್ ವರ್ಕ್ಸ್ ನೋಡ್ಲಿಕ್ಕೆ. ಇದು UAE ಅಲ್ಲಿ ಫೇಮಸ್ ಅಟ್ರಾಕ್ಷನ್ ಆಯ್ತಾ. 31st ನೈಟಿಗಂತೂ ಹೇಳುದೇ ಬೇಡ, ಎಲ್ಲ ಜನರು ರೋಡಲ್ಲಿ ಗಾಡಿ ನಿಲ್ಲಿಸಿ ಫೈರ್ ವರ್ಕ್ಸ್ ಅಂತೂ ನೋಡ್ಲಿಕ್ಕೆ ಬಂದೇ ಬರ್ತಾರೆ. ಅದಕ್ಕೆ ತಕ್ಕ ಪೊಲೀಸ್ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿ ಅಲ್ಲಲ್ಲಿ ಎಲ್ಲೋ ಲೈನಲ್ಲಿ ಗಾಡಿ ಪಾರ್ಕ್ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲದ್ರೆ ಹೀಗೆಲ್ಲ ಪಾರ್ಕ್ ಮಾಡ್ಲಿಕ್ಕೆಲ್ಲ, ಪಾರ್ಕ್ ಮಾಡಿದ್ರೆ ಫೈನ್ ಕೊಡ್ತಾರೆ. 31st night ಆದ್ರಿಂದ ಒಂದು ಎಕ್ಸೆಪ್ಷನ್ ಎಲ್ಲರಿಗೆ ಸಹ ಕೊಟ್ಟಿದ್ದಾರೆ.
4.
ನಾನು ಬುರ್ಜ್ ಖಲೀಫಾ ಮುಂಚೆನೆ ತೋರಿಸಿದ್ದೆ ಅಲ್ಲ, ಈ ಫೈರ್ ವರ್ಕ್ಸ್ ಆ ಬಿಲ್ಡಿಂಗ್ ಅಲ್ಲೇ ಪ್ರೋಗ್ರಾಮ್ ಮಾಡಿ ಬಿಡುದು, ಎಲ್ಲ ಸೇಫ್ಟಿ ಪ್ರಿಕಾಷನ್ಸ್ ಎಲ್ಲ ತಕೊಂಡೇ ಬಿಡುದಾಯ್ತಾ.
ನಮ್ಮದು ನೋಡಿ ಅಲ್ಲ, ಎಲ್ಲರೂ ಸಹ ಗಾಡಿ ರಪ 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 ತೆಗಿತಿದ್ದಾರೆ. ಸ್ವಲ್ಪ ಹೊತ್ತಿಟ್ರೆ ಮತ್ತೆ ಗೊತ್ತುಂಟಲ್ಲ, ಫೈನ್. ಹಾಗೆ ಎಲ್ಲರೂ ಸಹ ಎಲ್ಲ ಪಿರ್ಚು ಕ್ರ್ಯಾಕರ್ ಅಲ್ಲಿ ಲಾಸ್ಟ್ ಕ್ರ್ಯಾಕರ್ ಬರ್ಸ್ಟ್ ಆಗೋ ಮುಂಚೆ ಎಲ್ಲ ಸ್ಟಾರ್ಟ್ ಮಾಡಿ ಹೋಗಿ ಆಯ್ತು. ಬುಬ್ಬು ಕಿಯಾಗೆ ಬುಬ್ಬು ಆಯ್ತಾ? ಮನೆಗೆ ಹೋಗಿ ಐಸಿದ್ವಾ? ಪಟಾಕಿ ಬಿಟ್ಟದು ಅವರು, ಬುಬ್ಬು ಅದು ನಿಂಗ.
ಕೆಲವು ದೊಡ್ಡ ದೊಡ್ಡ ವಿಲ್ಲಾಸ್ ಹಾಗೂ ಕಾರ್ನಿಷಲ್ ಸಹ ಫೈರ್ ಕ್ರಾಕರ್ಸ್ ಎಲ್ಲ ಬಿಡ್ತಿದ್ರು ಆಯ್ತಾ. ದೂರಂದಂತೂ ತುಂಬಾ ಚಂದ ಕಾಣ್ತಿತ್ತು. ಈ ಮರುಭೂಮಿಯಲ್ಲಿ ಸಹ ಎಷ್ಟು ಚಂದವಾದ ಫ್ಲವರ್ಸ್ ಬೆಳೀತದೆ ನೋಡಿ. ಸಮ್ಮರ್ಗೆ ಬೇರೆ ಗಿಡಗಳು, ವಿಂಟರ್ಗೆ ಬೇರೆ ಗಿಡಗಳು ನಟ್ಟು ದುಬೈನು ಇನ್ನೂ ಚಂದ ಕಾಣಿಸುವಂತೆ ಮಾಡ್ತದೆ.
ಹೋದ ವರ್ಷ ಹೋದದು, ಈ ವರ್ಷ ಬರುದು ನಾವು.
Happy New Year ಎಲ್ಲರಿಗೆ ಸಹ. Wish you good health and prosperity always. Sharjah city centre ಎದುರು ಜನರು ನೋಡಿ ಅಂತೂ ನಮಗೆ ಶಾಕ್ ಆಯಿತು. UAEದು ಎಲ್ಲ ಪಾಪ್ಯುಲೇಷನ್ ಇಲ್ಲೇ ಇದ್ದಾಗೆ ಉಂಟು. ಜನವೋ ಜನ, ಜನ ಜಂಗುಳಿ ಅಂತ ಹೇಳ್ಬೋದು. ಫುಲ್ ರಶ್ ಓ ರಶ್. ಎಲ್ಲ ಸಹ ಬುಹೈರಾ ಕಾರ್ನಿಶ್ ಕ್ರ್ಯಾಕರ್ಸ್ ನೋಡ್ಲಿಕ್ಕೆ ಇಲ್ಲಿ ನಿಂತಿದ್ರು. ಇಬ್ಬರ ಬರ್ಡೇಗೆ ವಿಶ್ ಮಾಡ್ಲಿಕ್ಕಿತ್ತು. ಥರ್ಡ್ಗೆ ವಾಲ್ಟರ್ ಅವರ ಬರ್ಡೇ, ಫಿಫ್ತಿಗೆ ಡೆನ್ನಿಸ್ ರವರ birthday. Wish you both a very happy birthday. God bless you both with all good health, wealth and prosperity always. ತುಂಬ ಸಬ್ಸ್ಕ್ರೈಬರ್ಸ್ ನಂದು ನಾಲ್ಗೆ ವಿಶ್ ಮಾಡಿದ್ದೀರಿ. ತುಂಬ ತುಂಬ thanks ಆಯಿತಾ. ನಿಮ್ಮೆಲ್ಲರ ವಿಶಸ್, ಬ್ಲೆಸ್ಸಿಂಗ್ಸ್ ಹಾಗೂ ಪ್ರೀತಿಗೆ ಅವರೆಲ್ಲರಿಗೆ ಸಹ thanks ಹೇಳಿ ಕೇಳಿ ಹೇಳಿದರು. ಅವ್ರಿಗೆ ಗೊತ್ತುಂಟಲ್ಲ, ಸ್ವಲ್ಪ ನರ್ವಸ್, ಅದರಿಂದಾಗಿ ನಾನು ನಿಮ್ಮೆಲ್ಲರಿಗೆ ಸಹ thanks ಹೇಳ್ತಿದ್ದೇನೆ. ನಿಮ್ಮೆಲ್ಲರಿಗೆ ಸಹ ದೇವರು ಒಳ್ಳೆ ಆಶೀರ್ವದಿಸಿ ನಡೆಸಲಿ ಎಂದು ನಾವು ಪ್ರೇಯರ್ ಮಾಡ್ತೇವೆ. ನಿಮ್ಮೆಲ್ಲರ ನ್ಯೂ ಇಯರ್ ಹೇಗಿತ್ತು, ಹೇಗೆ ಸ್ಪೆಂಡ್ ಮಾಡಿದ್ದೀರಿ, ಎಲ್ಲ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬಾನೇ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೂ ತುಂಬ ತುಂಬಾನೇ ಇಷ್ಟ ಆದರೆ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಲಾದ್ರೆ ಮಾಡಿ ಮಾರಿ ಮಾಡಿ, ನ್ಯೂ ಇಯರ್ ಸಹ ಬಂತು, ಮಾಡಿ ಮಾಡಿ ಆಯ್ತಾ. ನಾಳೆನೇ ನಾನು ನೆಕ್ಸ್ಟ್ ವ್ಲಾಗ್ ಹಾಕ್ತಿದ್ದೇನೆ ಆಯ್ತಾ. ನಿಮಗೆ ಯಾವ ಟೈಮ್ ಪೀರಿಯಡ್ ಸೂಟೇಬಲ್ ಅಂತ ಹೇಳಿ. ಬೆಳಿಗ್ಗೆ ಹಾಕಿದ್ರೆ ಈಸಿ ಆಗ್ತದಾ ವ್ಲಾಗ್ ನೋಡ್ಲಿಕ್ಕೆ, ಮಧ್ಯಾಹ್ನ ಹಾಕಿದ್ರೆ ಓಕೆಯಾ, ಇಲ್ಲದೆ ಸಂಜೆ ಹಾಕಿದ್ರೆ ಓಕೆಯಾ, ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.